ರಾತ್ರಿ ಕಲಬುರಗಿ ಜಿಲ್ಲೆಯಲ್ಲಿ ಬಹಳ ಭಾರೀ ಮಳೆಯಿಂದಾಗಿ ನಮ್ಮ ಭಾಗದ ಜನರಿಗೆ, ವಿಶೇಷವಾಗಿ ನಮ್ಮ ದಕ್ಷಿಣ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಹಳ್ಳಿಗಳಿಗೆ, ಇವತ್ತು ನಂದಿಕೂರು ಗ್ರಾಮದಲ್ಲಿ ನೀರನ್ನು ನುಗ್ಗಿ ಸುಮಾರು ಎಂಟು ವರ್ಷಗಳ ಹಿಂದೆ ಬಂದಿರತಕ್ಕಂಥ ದೊಡ್ಡ ಹಳ್ಳ ಇದು ಮೊನ್ನೆ ಬಂದಿರತಕ್ಕಂಥದ್ದು. ಮತ್ತು ಸೀತ್ನೂರು ಗ್ರಾಮದಲ್ಲಿ ಕೂಡ ಆ ನಾಲಿ ತುಂಬಿ ಜನ ಆ ಕಡೆ ಈ ಕಡೆ, ಪಾಣೆಗಾಂವದಲ್ಲಿ ಕೂಡ ನಾಲಿ ತುಂಬಿ ಆ ಸೇತುವೆ ಏನಪ್ಪ ಅಂದ್ರೆ ಬಂದಾಗಿ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಕೂಡ ತೊಂದರೆ ಆಯಿತು. ಅದೇ ರೀತಿ ನಮ್ಮ ಸೈಯದ್ ಚಿಂಚೋಳಿ ಗ್ರಾಮದಲ್ಲಿ ನಾನು ವಿಸಿಟ್ ಮಾಡಿದ್ದೆ, ಅಲ್ಲಿ ಹದಿನೈದನೇ ತಾರೀಕು ದಿವಸ ಬಂದಾಗಿತ್ತು. ಅವತ್ತು ದಿವಸ ಸಂಪೂರ್ಣ ಒಂದು ಐವತ್ತು ಮನೆ ನೀರು ಹೋಗಿದ್ದು. ಅದಾದ ನಂತರ ಮೊನ್ನೆ ನಮ್ಮ ಕಾಡ್ನಾಳನಲ್ಲಿ ಕೂಡ ಒಳಗೆ ನೀರು ಹೋಗಿರ್ತದೆ. ಇವೆಲ್ಲ ಹಳ್ಳಿಗಳಲ್ಲಿ ಬಹಳಷ್ಟು ತೊಂದರೆಯಾಗಿದೆ. ನಾನು ಅವತ್ತು ನಮ್ಮ ಮುಖ್ಯಮಂತ್ರಿಗಳು ಬಂದು ಈ ನಮ್ಮ ಹೈದರಾಬಾದ್ ಕರ್ನಾಟಕ ಉತ್ಸವದ ಬಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಅನಾಹುತಕ್ಕೂ ಕೂಡ ನಾವು ಅವ್ರ ಗಮನಕ್ಕೆ ಒಂದು ಸಭೆ ಮಾಡಿ ತಂದು ಎಷ್ಟು ಹಾನಿಯಾಗಿದೆ ಅಂತಕ್ಕಂಥದ್ದು ಮತ್ತು ಪರಿಹಾರ ಕೊಡ್ತಕ್ಕಂಥದ್ದು ಮತ್ತು ಫರ್ತಾಬಾದ್ನಲ್ಲಿ ಕರೆದುಕೊಂಡು ಹೋಗಿ ಇದೇ ರೀತಿ ಇದೇ ರೀತಿ ನೀರು ನಿಂತು ಹೊಲ ಹಾಳಾಗಿ ತೊಗರಿ ಮತ್ತು ಹೆಸರು ಉದ್ದು ಎಲ್ಲ ಏನಪ್ಪ ಅಂದ್ರೆ ಒಣಗೋಗಿರ್ತಕ್ಕಂಥದ್ದು.
This video is sponsored by Max Multi-Speciality Hospital, twenty-four into seven Emergency Trauma and Critical Care Center with advanced services located at Hagarga Circle, Ring Road, Gulbarga.
ಸ್ವತಃ ವೀಕ್ಷಣೆ ಮಾಡಿದ್ದಾರೆ. ಆ, ಅದನ್ನೆಲ್ಲ ತೋರಿಸಿ ಮೊದಲನೇ ಸಲ ಇಮಿಡಿಯೇಟ್ ಆಗಿ ಏನಪ್ಪ ಅಂದ್ರೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಬಂದು ಆಶ್ವಾಸನೆ ಕೊಟ್ಟು ತಮ್ಮ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಬಹಳಷ್ಟು ರೈತರಿಗೆ ತೊಂದರೆಯಾಗಿದೆ. ಹೋದ ಸಲ ಕೂಡ ನೆಟೆ ಆಗಿತ್ತು. ಯಾವಾಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರು ಅವರು ರೈತರಿಗೆ ಹೆಚ್ಚಿನ ಅನುಕೂಲ ಮಾಡತಕ್ಕಂಥದ್ದು ಮತ್ತು ಮ- ಪರಿಹಾರ ನ- ನ- ಮ- ಕೊಟ್ಟಿರ್ತಕ್ಕಂಥದ್ದು ಉದಾಹರಣೆ ಅವ್ರ ಕಾಲಕ್ಕೆ. ಅದಾದ ನಂತರ ಹೋದ ಸಲ ಕೂಡ ಇನ್ಸೂರೆನ್ಸ್ ಬಿಡುಗಡೆ ಮಾಡಿದ್ರು. ಇತಿಹಾಸದಲ್ಲಿ ಆರುನೂರ ಐವತ್ತು ಕೋಟಿ ಕಲಬುರಗಿ ಜಿಲ್ಲೆಗೆ ಇನ್ಸೂರೆನ್ಸ್ ಏನಪ್ಪ ಅಂದ್ರೆ ಬಿಡುಗಡೆ ಆಗಿರ್ತಕ್ಕಂಥದ್ದು. ನಾವೆಲ್ಲ ಎರಡು ಜೀಪ್ ಮಾಡಿ ಹಂ- ಪ್ರತಿ ಹಳ್ಳಿ ಹಳ್ಳಿ ಹೋಗಿ ರೈತರ ಮನೆ ಬಾಗಿಲಿಗೆ ಹೋಗಿ ನೀವೆಲ್ಲ ಇನ್ಸೂರೆನ್ಸ್ ತುಂಬ್ರಿ, ನಿಮ್ಮ ಬೆಳೆ ಹಾನಿ ಆದಾಗ ನಿಮಗೆ ಅನುಕೂಲ ಆಗ್ತದೆ ಅಂತ ಹೇಳಿ ಆ ಇನ್ಸೂರೆನ್ಸ್ ತುಂಬಿದ ಹಣದಲ್ಲಿ ಇವತ್ತು ಮುನ್ನೂರ ನಲವತ್ತು ಕೋಟಿ ಜಮಾ ಆಗಿದೆ ರೈತರ ಅಕೌಂಟಿಗೆ. ಇನ್ನು ಐದಾರು ದಿನದಲ್ಲಿ ಏನಪ್ಪ ಅಂದ್ರೆ ಉಳಿದ ಅಮೌಂಟ್ ಕೂಡ ಜಮಾ ಆಗ್ತದೆ. ಮಾನ್ಯ ಮುಖ್ಯಮಂತ್ರಿಗಳ ಬಳಿ ನಾವೆಲ್ಲ ಡೆಲಿಗೇಷನ್ ಮಾಡಿದ್ದೇವೆ. ಶರಣ್ ಪ್ರಕಾಶ್ ಪಾಟೀಲ್ರು, ಪ್ರಿಯಾಂಕ್ ಖರ್ಗೆ ಅವರು, ನಾನು, ಜಜಯ್ ಸಿಂಗ್ ಅವರು, B R Patil, M I Patil, Kaniz Fatima madam ಎಲ್ಲರೂ ಸೇರಿ ಅವ್ರ ಹತ್ರ ಹೋದಾಗ ಅವ್ರ ಫೈನಾನ್ಸ್ಗೆ ಹೋಗಿದೆ, ಇಮಿಡಿಯೇಟ್ ಬರ್ತದೆ ಅಂತ. ನಿನ್ನೆ ಕೂಡ ಅವರು ಮೊನ್ನೆ ಬಂದಾಗ ಕೂಡ ಹೇಳಿದ್ದಾರೆ, ಯಾರು ಇನ್ಸೂರೆನ್ಸ್ ತುಂಬಿಲ್ಲ, ಈ ತ ತೊಗರಿ ಏನಪ್ಪ ಅಂದ್ರೆ ಮುಂದೆ ಹತ್ತು ದಿನ ಬಿಸಿಲು ಬಿದ್ದಾಗ ನೆಟ್ಟೆ ಹೋಗ್ತದೆ, ಅವ್ರ ಪರಿಸ್ಥಿತಿ ಏನಂತ ಕೇಳಿದಾಗ ಅದನ್ನು ಕೂಡ ಪರಿಹಾರ ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಮುಖ್ಯಮಂತ್ರಿಗಳು ಬಹಿರಂಗವಾಗಿ ಟಿವಿಯಲ್ಲಿ ಹೇಳಿದ್ದಾರೆ, ಪತ್ರಿಕೆಗಳಲ್ಲಿ ಕೂಡ ಬಂದಿದೆ. ಇದು ಪ್ರಾಕ್ಟಿಕಲ್ ಆಗಿ ನಾವು ಮಾಡ್ತಿರ್ತಕ್ಕಂಥ ಕೆಲಸ. ಹಿಂದೆ ನೀವು ಇತಿಹಾಸವನ್ನ ತೆಗೆದು ನೋಡಿದ್ರೆ ಯಾವ ಇಪ್ಪತ್ತು ವರ್ಷಗಳ ಕಾಲ ಯಾರು ರಾಜಕೀಯ ಮಾಡ್ತಿದ್ರು, ಇವತ್ತು ಇಂಥ ವಿಷಯಗಳನ್ನ ರಾಜಕೀಯವಾಗಿ ಬಳಸ್ಕೊಳ್ತಾರೆ. ಇದನ್ನ ಆ ಮಟ್ಟಕ್ಕೆ ನಾನು ಹೋಗೋದಿಲ್ಲ. ಯಾಕಂದ್ರೆ ಜನರ ಕಷ್ಟದಲ್ಲಿದೆ. ನಾನು ಕ್ಷಮೆ ಕೇಳ್ತೇನೆ, ನಾನು ನಿನ್ನೆ ಇರಲಿಲ್ಲ, ಕಾರಣಾಂತರಗಳಿಂದ ನಾನು ರಾಜಧಾನಿಗೆ ಹೋಗಿದ್ದೆ, ಒಂದು ಸಭೆ ಇದ್ದ ಕಾರಣ ಹೋಗಿ ಮತ್ತೆ ಬೆಳಗ್ಗೆ ಬಂದಿದ್ದೀನಿ. ನಾನು ಕ್ಷಮೆ ಕೇಳ್ತೇನೆ, ತೊಂದರೆ ಆಗಿದೆ. ಈ ರೀತಿ ತೊಂದರೆ ಆಗದ ರೀತಿಯಲ್ಲಿ ಅಧಿಕಾರಿಗಳನ್ನೆಲ್ಲ ಕರೆದುಕೊಂಡು ಬಂದು ನಿನ್ನೆ ಕೂಡ ತಹಸೀಲ್ದಾರ್ಗೆ ಮಾತನಾಡಿ, ಚೇರ್ಮನ್ರಿಗೆ ಮಾತನಾಡಿ, ಇಮಿಡಿಯೇಟ್ ಆಗಿ ಜೆ ಸಿ ಬಿ ಹಚ್ಚಿ ಏನೇನು ಸಾಧ್ಯದ ಕೆಲಸ ಮಾಡ್ರಿ, ಅದೇನೇ ಇದ್ರೂ ಕೂಡ ನಾವೆಲ್ಲ ರೀತಿಯಿಂದ ಸಹಾಯಕ್ಕೆ ನಿಲ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದೀನಿ. ಇವತ್ತೆಲ್ಲ ಅಧಿಕಾರಿಗಳನ್ನ ಕೂಡ ಕರ್ಕೊಂಡು ಬಂದಿದ್ದೀನಿ. ಒಂದು ಎಸ್ಟಿಮೇಟ್ ಮಾಡಿ ಗ್ರಾಮೀಣಾಭಿವೃದ್ಧಿ ಮಂತ್ರಿ, ಪಂಚಾಯತ್ ರಾಜ್ ಮಂತ್ರಿ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಇರೋದ್ರಿಂದ ಅದನ್ನ ಎಸ್ಟಿಮೇಟ್ ಮಾಡಿ ಅವರಿಂದ ಹಣವನ್ನು ಸ್ಯಾಂಕ್ಷನ್ ಮಾಡಿಸಿ ನಾವೆಲ್ಲರೂ ಹೋಗಿ ಒಂದು ಡೆಲಿಗೇಷನ್ ಅಲ್ಲಿ ಇದು ಮುಂದೆ ಅನಾಹುತ ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ಈಗಾಗಲೇ P R E, A W ಮತ್ತು ಜೆ ಇ ಬಂದಿದ್ದಾರೆ, ಪಿ ಡಬ್ಲ್ಯೂ ಅವರು ಕೂಡ ಬಂದಿದ್ದಾರೆ. ಇದನ್ನೆಲ್ಲ ಮಾಡಿಸಿ ಪರಿಹಾರ ಮಾಡ್ತಕ್ಕಂಥದ್ದು ನಮ್ಮ ಕೆಲಸ. ಆದರೆ ನಮ್ಮ ಬಗ್ಗೆ ಬಹಳಷ್ಟು ಮಾತನಾಡ್ತಕ್ಕಂಥ ಮಾಜಿ ಏನು ಶಾಸಕರು ಸನ್ಮಾನ್ಯ ಅಪ್ಪುಗೌಡ ಪಾಟೀಲ್ ಅವರು, ಯಾಕಂದ್ರೆ ಅಂಥವೆಲ್ಲ ಮಾತನಾಡಬಾರ್ದು. ಆ ಮಾತನಾಡ್ತಕ್ಕಂಥ ಬಾಯಿ ಚಪಲ. ತಾವು ಇಪ್ಪತ್ತು ವರ್ಷ ಅಧಿಕಾರದಾಗಿದ್ರಿ, ನಾನು ಎರಡು ವರ್ಷ ನಾಲ್ಕು ತಿಂಗಳಾಯ್ತು. ನನಗಿಂತೂ ಏನಪ್ಪ ಅಂದ್ರೆ ಸುಮಾರು ಇಪ್ಪತ್ತು ವರ್ಷದಲ್ಲಿ ಏನೇನು ಬೇಕಾದ್ ಮಾಡ್ಬೋದು. ಇದಕ್ಕೆಲ್ಲ ನಾನು ಎರಡು ಸಲ ಏನಪ್ಪ ಅಂದ್ರೆ ಎರಡು ವರ್ಷ ಸತತವಾಗಿ ಎಲ್ಲ ರೈತರ ಮನೆ ಬಾಗಿಲಿಗೆ ಹೋಗಿ ಇನ್ಸೂರೆನ್ಸ್ ತುಂಬ ಅಂತ ಹೇಳಿ ಇನ್ಸೂರೆನ್ಸ್ ಮಾಡಿಸಿ ಪ್ರಥಮವಾಗಿ ಪ್ರಪ್ರಥಮವಾಗಿ ಹೋದ ಸಲ ಇನ್ಸೂರೆನ್ಸ್ ಬಂದಿತ್ತು, ಈ ಸಲನೂ ಇನ್ಸೂರೆನ್ಸ್ ಬಂದಿತ್ತು. ಹದಿನೆಂಟು ಕೋಟಿ ಹೋದ ಸಲನೂ ಬಂದಿತ್ತು, ಈ ಸಲನೂ ಹೈಯೆಸ್ಟ್ ಇನ್ಸೂರೆನ್ಸ್ ನಮ್ಮ ತಾಲೂಕಿನ ನಮ್ಮ ಕ್ಷೇತ್ರದ ಜನರಿಗೆ ಬಂದಿ. ನಿಮ್ಗೇನಾಗಿತ್ತು? ನೀವು ಯಾಕೆ ಈ ಪ್ರಯತ್ನ ಮಾಡಲಿಲ್ಲ? ನಾವು ಏನು ನುಡಿದಿದ್ದೆವು, ನುಡ್ದಂತ ಏನಪ್ಪ ಅಂದ್ರೆ ಇವತ್ತು ಒಂದೇ ಕಡೆ ಶ್ರೀಮಂತರ ಬಳಿ ಹಣ ಇರ್ತಿತ್ತು, ಬಹಳಷ್ಟು ಗರೀಬರ ಬಳಿ ಹಣ ಇರ್ತಿಲ್ಲ, ಉಪವಾಸ ಬೀಳ್ತಕ್ಕಂಥ ಪರಿಸ್ಥಿತಿ. ಈ ಗ್ಯಾರಂಟಿ ಯೋಜನೆ ನಾವು ಬಂದ ತಕ್ಷಣ ಅವ್ರ ಅವ್ರ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ಜಮಾ ಆಗ್ತದೆ, ಬಸ್ನಲ್ಲಿ ಫ್ರೀ ಹೋಗ್ತಾರೆ, ಕರೆಂಟ್ ಫ್ರೀ ಕೊಡ್ತಾರೆ ಸಿದ್ದರಾಮಯ್ಯನವರಿಂದ, ಅಕ್ಕಿ ಫ್ರೀ ಸಿಗ್ತದೆ. ನೀವು ಯಾಕೆ ಮಾಡಬಾರ್ದ್ರಿ ಗೌಡ್ರೆ? ದೊಡ್ಡ ದೊಡ್ಡ ಮಾತನಾಡ್ಲಿಕ್ಕೆ ಎಲ್ಲರಿಗೂ ಬರ್ತದೆ. ನಾನು ಮೋಜು ಮಸ್ತು, ಯಾವ ಮೋಜು ಮಸ್ತು? ನಾವು ಸ್ಟಡಿ ಟೂರ್ ಅಂತ ಹೇಳಿ ಅಲ್ಲಿರ್ತಕ್ಕಂಥ ಹಳ್ಳಿಗಳನ್ನು ಅಧ್ಯಯನ ಮಾಡಿ ಅವ್ರು ಮಾಡಿದಂತೆ ನಮ್ಮಲ್ಲೂ ಮಾಡಿದಂತೆ ಇಲ್ಲೇ ನಾವು ವಿದೇಶಕ್ಕೆ ಹೋಗಿಲ್ಲ. ನಾವು ಇಲ್ಲೇ ಏನಪ್ಪ ಅಂದ್ರೆ ಆಸಾಂ, ನಾಗಾಲ್ಯಾಂಡ್ನಲ್ಲಿ ಹೋಗಿ ಅದನ್ನ ಸ್ಟಡಿ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇಂಥವೇನಪ್ಪ ಅಂದ್ರೆ ಅಲ್ಲಿ ಮೋಜು ಮಸ್ತಿ ಏನು ಡ್ಯಾನ್ಸ್ ಮಾಡ್ಲಿಕ್ಕೆ ಹೋಗ್ತೀವಿ. ಇವೆಲ್ಲ ಸುಮ್ಮನೆ ಮಾತನಾಡಿ ರಾಜಕೀಯ ಚಪ್ಪಲ್ ತೀರ್ಸು. ನೀವು ಯಾಕೆ ಮಾಡಬಾರ್ದಾಗಿತ್ತು? ಇಪ್ಪತ್ತು ವರ್ಷ ನಿಮ್ಮ ಕೈಯಾಗಿತ್ತು, ದೊಡ್ಡ ಡ್ರೈನ್ ಮಾಡಿ ನೀರು ಹಳ್ಳಕ್ಕೆ ಬಿಟ್ರೆ ಮುಗಿದು ಹೋಗಿತ್ತು. ಯಾರ ನಿಮ್ಗೆ ಸ್ಟೇ ತಂದಿರ ಗೌಡ್ರೆ? ನಿಮ್ಗೆ ಯಾರ ಬ್ಯಾಡ ಅಂದ್ರ ಸುಮ್ಮನೆ ರಾಜಕೀಯ ಮಾತನಾಡ್ತಕ್ಕಂಥ ಬಾಯಿ ಚಪಲ ಇದೆ ಇದೆ ಅವನಿಗೆ ವಿನ ಸೌಜನ್ಯ ಕೂಡ ಇಲ್ಲ. ಈಗ ದಯಮಾಡಿ ಅವನ ಬುದ್ಧ ಮಂದಿರದ ಹೋಗಲಿ, ಅಲ್ಲಿ ಜ್ಞಾನ ಯುಗದ ಶಾಂತ ರೀತಿಯಿಂದ ಮನಸ್ ಮನಸ್ ಮಾಡ್ಲಿ, ಇದು ಡ್ರೈನ್ ಮಾಡ್ಲಿ, ಡ್ರೈನ್ ಮಾಡಿ ನೀರು ಹೊರಗೆ ಹೋದ್ರೆ ಮುಗಿದೇ ಹೋಗ್ತಲ್ಲ, ಮಾಡ್ಬೇಕಾಗಿತ್ತು.
ರೋಡ್ ಸರ್, ರೋಡ್ನು ಅವರೇ ಮಾಡ್ಸ್ಯಾರ್ರಿ ಸರ್. ಹಾ ಹಾ ರೋಡ್ ಅವರೇ ಮಾಡ್ಸ್ಯಾರ. ಹೋಗ್ತಿತ್ತು ಆ ಮಾತ್ರ ಮಾಡ್ಬೇಕಾಗಿತ್ತು.
ಅದಕ್ಕೆ ಆತ್ಮಶೋಧನೆ ಮಾಡಿಕೊಳ್ಳಿ. ನಾನು ಇಪ್ಪತ್ತು ವರ್ಷ ನಮ್ಮ ಮನೆಯಲ್ಲಿ ರಾಜಕೀಯ ಇತ್ತು, ನಾನು ಏನು ಜನರಿಗೆ ಸಹಾಯ ಮಾಡಿದ್ದೀನಿ. ಇಲ್ಲಿ ಒಂದು ಕಾಲೇಜ್ ಸ್ಥಾಪನೆ ಆಗಿದೆ, ಏನೇನಪ್ಪ ಅಂದ್ರೆ ಯಾವ್ದಾದ್ರು ಕೆ ಬಿ ಸ್ಟೇಷನ್ ಸ್ಥಾಪನೆ ಆಗಿದೆ, ಯಾವ್ದಾದ್ರು ಹಾಸ್ಪಿಟ್ಲೇ ಆಗಿದೆ ಈ ಭಾಗಕ್ಕೆ, ಯಾವ್ದಾದ್ರು ಏನಪ್ಪ ಅಂದ್ರೆ ಹಿಂದೆ ಎಂದಾದ್ರೂ ಇನ್ಶೂರೆನ್ಸ್ ಸಿಕ್ಕಿದೆ ಈ ಭಾಗಕ್ಕೆ? ನಿಮ್ಮ ಆತ್ಮಾವಲೋಕನೆ ಮಾಡಿಕೊಂಡು ಮಾತನಾಡಿ. ನಾನು ಹೇಳ್ತೀನಿ ಹೆಮ್ಮೆಯಿಂದ, ನಾವೆಲ್ಲ ಇನ್ಶೂರೆನ್ಸ್ ಕೊಟ್ಟಿದ್ದೇವೆ. ಒನ್ ಹಂಡ್ರೆಡ್ ಟೆನ್ ಏನಪ್ಪ ಅಂದ್ರೆ ಕೆ ವಿ ಸ್ಟೇಷನ್ ಪಟ್ಟಣದಲ್ಲಿ ಒಂದು ಸ್ವಲ್ಪ ದಿನದಲ್ಲಿ ನಾವು ಪ್ರಾರಂಭ ಆಗ್ತೀವಿ. ಈಗಾಗಲೇ ಸ್ಯಾಂಕ್ಷನ್ ಆಗಿ ಬಂದಿದೆ. ಅಲ್ಲಿ ಹೊಸ ಏನಪ್ಪ ಅಂದ್ರೆ ಕೆರೆ ಕಟ್ತಾ ಇದ್ದೀವಿ. ಅಲ್ಲಿ ಇನ್ನೊಂದು ಏನಪ್ಪ ಅಂದ್ರೆ ಮಕ್ಕಳಿಗೆ ಹೊಸ ಸ್ಟೇಡಿಯಂನಲ್ಲಿ ವಿದ್ಯಾರ್ಥಿಗಳಿಗೆ ಆಡ್ಲಿಕ್ಕೆ ಹೊಸ ಸ್ಟೇಡಿಯಂ ಕನ್ಸ್ಟ್ರಕ್ಷನ್ ನಡೆದು ನೋಡ್ರಿ ಹೋಗಿ. ಇದು ಯಾರು ಮಾಡಿದ್ರು? ಏ ನೀವು ಮಾಡಿದ್ರೆ? ಸುಮ್ಮನೆ ಏನಪ್ಪ ಅಂದ್ರೆ ರಾಜಕೀಯದಿಂದ ಬಾಯಿ ಚಪ್ಪಲ ತೀರ್ಸೋದು ಒಳ್ಳೇದಲ್ಲ. ನಾವು ನೀವು ಸೇರಿ ಅಧಿಕಾರ ಜನ ಕೊಟ್ಟಿದ್ದಾರೆ, ನಾವು ನೀವು ಸೇರಿ ಎಲ್ಲರೂ ಕೂಡಿ ಜನರ ಕಷ್ಟದಲ್ಲಿದ್ದಾಗೆ ನೆರವಿಗೆ ಬಂದು ಅವರಿಗೆ ಪರಿಹಾರ ಕೊಡ್ತಕ್ಕಂಥದ್ದು, ಆಗದೇ ಇರ್ತಕ್ಕಂಥ ಕೆಲಸವನ್ನ ಮಾಡಿಸ್ತಕ್ಕಂಥ, ಆಗದೇ ಇರ್ತ ಕೆಲಸ ನಾನು ಮಾಡಿಸ್ಲ, ನನಗೂ ಮನೆ ಕುಂದಿರ್ತಾರೆ ಮನೆಗೆ, ನನಗೇನು ಹೊತ್ಕೊಂಡು ತಿರ್ಗಾಡಲ್ಲ. ಯಾವಾಗ ಜೇ ಹೊಡೆದವ್ರು ಕೆಲಸ ಮಾಡ್ಲ ಮನೆಗೆ ಕಳಿಸ್ತಾರೆ, ನಿನಗೆ ಮನೆಗೆ ಶರ ನನ್ನನ್ನು ಮನಗಿಸ್ತಾರೆ. ಈ ರೀತಿಗೆ ರಾಜಕೀಯ ಚಪ್ಪಲದಿಂದ ಮಾತನಾಡೋದು ಸೂಕ್ತ ಅಲ್ಲ. ತಿಳಿದು ಮಾತನಾಡಿ. ನನಗೂ ಭಾಳ ಬರ್ತದೆ ಮಾತನಾಡ್ಲಕ್ಕ, ನಾನು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ, ಇದನ್ನ ರಾಜಕೀಯ ಬಳಸೋದಿಲ್ಲ. ಜನ ತೊಂದರೆಯಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ. ಸಾಕಷ್ಟು ಏನಪ್ಪ ಅಂದ್ರೆ ಒಂದು ಸಲ ಮಳಿ ಬಂತು, ಒಂದು ತಿಂಗಳು ಮಳಿ ಹೋಯ್ತು, ಮತ್ತೊಮ್ಮೆ ಮುರಿದ್ರು, ಗೊಬ್ಬರ ಬೀಜ ಎಲ್ಲ ಏನಪ್ಪ ಅಂದ್ರೆ ಮುರಿದು ಬಿತ್ತಿದ್ರು, ಅದೊಂದು ಹಾನಿ ಆಯ್ತು. ಮತ್ತೆ ಮಳಿ ಜಾಸ್ತಿ ಆಯ್ತು, ಮತ್ತು ಕೂಡ ಏನಪ್ಪ ಅಂದ್ರೆ ಇವತ್ತು ಮುರಿತಾರೆ, ಇದು ಮುಗಿದು ಹೋಯ್ತು. ಮತ್ತೊಮ್ಮೆ ಬಿತ್ತಾರೆ ಸೂರ್ಯಪಾನೋ ಗೋಧಿಯೋ ಕಡ್ಲಿಯೋ, ಮತ್ತು ಮೂರನೇ ಸಲ ಬಿತ್ತ ಪರಿಸ್ಥಿತಿ. ಇಂಥ ಪರಿಸ್ಥಿತಿಯಲ್ಲಿ ನಾವು ರಾಜಕೀಯ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಸರ್ಕಾರ ನಿಮ್ಮ ನೆರವಿಗೆ ನಾವು ತಂದೆ ತರ್ತೀವಿ, ನಿಮ್ಮನ್ನ ಕೈ ಬಿಡುವುದಿಲ್ಲ ರೈತರನ್ನ. ನಮ್ಮ ಮುಖ್ಯಮಂತ್ರಿಗಳು ಈಗಾಗಲೇ ಮಾತನಾಡಿದರೆ ಬಂದು ಹೋಗಿದ್ದಾರೆ. ಮತ್ತೆ ಮುಂದೆ ಕೂಡ ನಾವು ಸಭೆಯಲ್ಲಿ ಏನಪ್ಪ ಅಂದ್ರೆ ಈ ರೀತಿ ಒತ್ತಾಯವನ್ನ ಮಾಡ್ತೀವಿ.
ನೋಡ್ರಿ, ಕಲಬುರಗಿ ಜಿಲ್ಲೆಯಲ್ಲಿ ಸರ್ಕಾರದಿಂದ ಏನಾದ್ರು ಹಣ
ಈಗ ಯಾರು ಹೊಲದಲ್ಲಿ ಒಳಗೆ ಹೋಗ್ಲಿಕ್ಕೆ ಬರಂಗಿಲ್ಲ. ನಿನ್ನೆ ಹಿಡಿದು ನಾವು ತಹಸೀಲ್ದಾರ್ಗೆ ಏನಪ್ಪ ಅಂದ್ರೆ ಎಲ್ಲ ಹಳ್ಳಿ ಕಳಿಸಿದ್ದೇವೆ ನಾವು. ಈಗ ಸರ್ವೆ ಮಾಡ್ಲಿಕ್ಕೂ ಆಗಲ್ಲ. ಒಂದ್ ಸ್ವಲ್ಪ ದಿನ ಬಿಸಿಲು ಬಿದ್ದಾಗ ಏನಪ್ಪ ಅಂದ್ರೆ ಕಂಪ್ಲೀಟ್ ಸರ್ವೆ ಸಿಗುತ್ತೆ. ಈ ಬರೀ ಒಂದು ಲಕ್ಷ ಐದು ಸಾವಿರ ಎಕರೆ ಹಾನಿ ಸಿಕ್ಕದೆ ತಾತ್ಪೂರ್ತಿಕ ನನ್ಗೆ ಸಂಪೂರ್ಣ ಏನಪ್ಪ ಅಂದ್ರೆ ಬಿಸಿಲು ಬಿದ್ದಾಗ ತೊಗರಿ ಏನಪ್ಪ ಅಂದ್ರೆ ಅಲ್ಲಿ ನೆಟೆ ಹೋಗಿ ರೋಗ ಬರ್ತದೆ, ಅಲ್ಲಿ ಅದು ಏನಪ್ಪ ಅಂದ್ರೆ ಒಣಗ್ತದ. ಆ್ಯಕ್ಚುಲಿ ಗೊತ್ತಾಗ್ತದೆ ಎರಡು ಲಕ್ಷ ಆಗ್ಬೋದು, ಮೂರು ಲಕ್ಷ ಆಗ್ತದೆ, ಎಷ್ಟು ಹೆಕ್ಟರ್ ಆಗ್ತದೆ ಅನ್ನೋದು ಅದು ಗೊತ್ತಾಗ್ತದೆ. ಗೊತ್ತಾದಾಗ ಏನಪ್ಪ ಅಂದ್ರೆ ಎಷ್ಟು ಜನ ಇನ್ಶೂರೆನ್ಸ್ ಮಾಡಿದ್ದಾರೆ, ಆ ಇನ್ಶೂರೆನ್ಸ್ ಹಣ ನಾವು ಹೋದ ಸಲ ಬಂದಾಗ ಇದು ಸಲ ಹಣ ಇನ್ಶೂರೆನ್ಸ್ ಬಿಡುಗಡೆ ಆಗ್ಬೋದು. ಅದಾದ ನಂತರ ಯಾರು ಆಗಿಲ್ಲ, ನಾವೆಲ್ಲ ಒತ್ತಡ ಹೇರಿ ಪ್ರಯತ್ನ ಮಾಡಿ ಅವರಿಗೂ ಕೂಡ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ. ಅದಕ್ಕೆ ಹೋದ ಸಲ ಎರಡು ಮೂರು ಗಾಡಿ ಮಾಡಿ ಏನಪ್ಪ ಅಂದ್ರೆ ಇನ್ಶೂರೆನ್ಸ್ ಹಣ ತುಂಬ್ರಿ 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 ಅಂತ ಹೇಳಿಸಿದ್ರು. ಇವ್ರು ಯಾರು ಮಾಡಿದ್ರು ಎಂದರೆ ಸುಮ್ಮನೆ ಮಾತನಾಡಬಾರ್ದು. ದಯಮಾಡಿ ಎಲ್ಲರಿಗೂ ಒಳ್ಳೇದಾಗಲಿ.
ಅಲ್ಗೌಡ್ರೆ, ಈಗ ಇನ್ಸೂರೆನ್ಸ್ ಮಾಡದೇ ಇರೋ ರೈತರಿಗೆ ಸರ್ಕಾರದಿಂದ ಏನಾದ್ರು ವಿಶೇಷ ಪ್ಯಾಕೇಜ್ ಘೋಷಣೆಯಾಗಿ?
ಅದೇ ಹೇಳಿದೀವಿ ನಾವು, ವಿಶೇಷ ಪ್ಯಾಕೇಜ್ ಅಂಕಿ ಅಂಶ ಬಂದ ಮೇಲೆ ಅದ್ರ ಬಗ್ಗೆ ಒತ್ತಾಯ ಮಾಡ್ತೀವಿ.
Thank you.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.